ಹಾಯ್ ಎಲ್ಲರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು ಮೂರು ಎಕರೆ ಮೂರು ಗುಂಟೆ ಒಂದು ಒಳ್ಳೆ ಲೊಕೇಶನ್ನಲ್ಲಿರುವಂಥ ಕಾಫಿ ತೋಟ ನೋಡೋಕೆ ಬರ್ತಿದ್ದೀವಿ. ನೋಡಿ, ಪ್ರಾಪರ್ಟಿಯಿಂದ ಈ ಬಸ್ ಸ್ಟ್ಯಾಂಡ್ಗೆ ಕೇವಲ ಇನ್ನೂರು ಮೀಟ್ರ್ ಆಗುತ್ತೆ. ಇದು ಸ್ಟೇಟ್ ಹೈವೇ. ನೀವೇನು ರಸ್ತೆ ನೋಡ್ತೀರೋ ಇದು ಸ್ಟೇಟ್ ಹೈವೇ, ಸಕಲೇಶ್ಪುರ ಟು ಮಡಿಕೇರಿ ಹೋಗುತ್ತೆ. ಸೊ ಈ ಸ್ಟೇಟ್ ಹೈವೇಯಿಂದ ಕೂಡ ಇನ್ನೂರು ಮೀಟ್ರ್ ಆಗುತ್ತೆ ಪ್ರಾಪರ್ಟಿಗೆ. ಹಾಗೆ ಪ್ರಾಪರ್ಟಿಗೆ ಈ ಥರ ಮಣ್ಣಿನ ರಸ್ತೆಯಲ್ಲಿ ಒಂದು ನೂರು ಮೀಟ್ರು ನೂರೈವತ್ತು ಮೀಟ್ರ್ ಹೋಗಬೇಕಾಗುತ್ತೆ. ಸೊ ಒಂದು ಪ್ರೈಮ್ ಲೊಕೇಶನಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. The best area ಅಂತ ಹೇಳ್ತೀನಿ. ಹಾಗೆ ತೋಟ ಸ್ವಲ್ಪ ಮೀಡಿಯಮ್ ಕಂಡೀಷನ್ ಆಗಿದೆ, ಒಂದು ಸೆವೆಂಟಿ ಪರ್ಸೆಂಟ್ ಕಂಡೀಷನ್ ಇದೆ. ಬಟ್ ಲೊಕೇಶನ್ ಅಂತೂ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ. ಬೆಂಗಳೂರು ಮಂಗಳೂರು ರಸ್ತೆಯಿಂದ ಈ ಪ್ರಾಪರ್ಟಿಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಕೊಡ್ಲಿಪೇಟೆಯಿಂದ ಈ ಪ್ರಾಪರ್ಟಿಗೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ಶುಕ್ರವಾರ ಸಂತೆಯಿಂದ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಕೂಡ ಆಗುತ್ತೆ. ಹಾಗೆ ತುಂಬ ಟೌನ್ಗಳು ಈ ಪ್ರಾಪರ್ಟಿಗೆ ಹತ್ತಿರ ಇದೆ. ಪೂರ್ತಿ ನೋಡಿ, ನೋಡ್ತಿದ್ರೆ ಗಿಡ ಮರಗಳಿಂದ ಕವರ್ ಆಗಿದೆ. ಅರೇಬಿಕಾ ಪ್ಲಾಂಟೇಷನ್ ಇದೆ, ರೋಬಸ್ಟಾ ಪ್ಲಾಂಟೇಷನ್ ಕೂಡ ಇದೆ. ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ. ಈ ಈ ಪ್ರಾಪರ್ಟಿ ಓನರ್ ಬೆಂಗಳೂರಿನವರು. ಸೊ ಡೆವಲಪ್ ಮಾಡಿಕೊಂಡ್ರೆ the best area ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಸಮಸ್ಯೆಗಳೇನೂ ಇಲ್ಲ. ಪೂರ್ತಿ ಕೆಂಪು ಮಣ್ಣಿಂದ ಕೂಡಿರುವಂಥ ಜಾಗ ಇದಾಗಿದೆ. ಒಂದು ಚಿಕ್ಕದಾಗಿ ಪ್ರಾಪರ್ಟಿ ನೋಡ್ತಿರೋರಿಗೆ ಇದು ತುಂಬ ಸೂಕ್ತವಾಗಿದೆ. ಇದು ಫಾರ್ಮ್ ಹೌಸ್ ಮಾಡೋದಕ್ಕಾಗಿರ್ಬೋದು ಅಥವಾ ತೋಟ ಮಾಡೋದಕ್ಕೆ, ಇನ್ನು ಹೋಮ್ ಸ್ಟೇ ರೆಸಾರ್ಟ್ಗಳು ಕೂಡ ಈ ಜಾಗದಲ್ಲಿ ಮಾಡ್ಬೋದು. ಏಕೆಂದರೆ ಬ್ಯಾಕ್ ವಾಟರ್ ಕೇವಲ ಒಂದು ಇನ್ನೂರು ಮುನ್ನೂರು ಮೀಟ್ರಲ್ಲಿ ಬ್ಯಾಕ್ ವಾಟರ್ ಬರುತ್ತೆ ಈ ಪ್ರಾಪರ್ಟಿಯಿಂದ. ಸುತ್ತಮುತ್ತ ಒಳ್ಳೆ ಟೂರಿಸ್ಟ್ ಸ್ಪಾಟ್ಗಳಿದೆ. The best area ಅಂತ ಹೇಳ್ತೀನಿ. ಹಾಗೆ ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ. ನೋಡಿ, ರಸ್ತೆಯನ್ನು ನೋಡ್ತಿದ್ರೆ ರಸ್ತೆಯಿಂದ ಬಲಗಡೆ ಪ್ರಾಪರ್ಟಿ ಬರುತ್ತೆ. ಒಂದು ಸೈಡ್ ಫುಲ್ ರೋಡೇ ಬರುತ್ತೆ ಪ್ರಾಪರ್ಟಿಗೆ. ತುಂಬ ಸಿಲ್ವರ್ ಓಕ್ ಮರಗಳಿದೆ, ತುಂಬ ಕಾಡು ಜಾತಿ ಮರಗಳಿದೆ, ಬೆಲೆ ಬಾಳುವಂಥ ಮರಗಳು ಕೂಡ ಇದೆ. ತೋಟ ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ. ಇದು ಪೂರ್ತಿ ತೆಗೆದು ಹೊಸ್ದಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ಅರವತ್ತರಿಂದ ಎಂಬತ್ತು ಎಂಬತ್ತೈದು ಇಂಚ್ ಮಳೆ ಆಗುತ್ತೆ. ಒಳ್ಳೆ ಮಲೆನಾಡು ಭಾಗ ಇದಾಗಿದೆ. ನೋಡಿ, ಪಕ್ಕದಲ್ಲಿ ನೋಡಿ ಎಷ್ಟು ರೋಬಸ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಿದ್ದೀರಾ.
ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಲೆವೆಲ್ ಜಾಗ ಬರುತ್ತೆ. ಸಾಯಿಲ್ ಅಂತೂ ಕುಂಕುಮ ಥರ ಇದೆ, ಒಳ್ಳೆ ಬಂಗಾರದಂಥ ಮಣ್ಣು ಅಂತ ಹೇಳ್ಬೋದು. ಆಮೇಲೆ ಈ ಪ್ರಾಪರ್ಟಿ ತುಂಬ ಲೊಕೇಶನ್ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ಗೆ ತುಂಬ ಒಳ್ಳೆ ಜಾಗ. ಒಂದು ನೆಮ್ಮದಿಯಾಗಿ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರ್ತೀವಿ, ಇಲ್ಲ ತೋಟ ಮಾಡ್ತೀವಿ ಅನ್ನೋರಿಗೆ the best ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಮೂವತ್ತಾರು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ, ಒಂದು ಚಿಕ್ಕ ನೆಗೋಷಿಯಬಲ್. ದಯವಿಟ್ಟು ಹೇಳ್ತೀನಿ, ಓನರ್ ಮನಸ್ಥಿತಿ ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾವು ಪ್ರೈಸ್ನ ಮೆನ್ಷನ್ ಮಾಡಿರ್ತೀವಿ. ಒಂದು ಚಿಕ್ಕ ನೆಗೋಷಿಯಬಲ್ ಆಗುತ್ತೆ ಈ ಪ್ರಾಪರ್ಟಿಲಿ. ಒಂದು ಎಕರೆಗೆ ಮೂವತ್ತಾರು ಲಕ್ಷ ಹೇಳ್ತಿದ್ದಾರೆ. ಟೋಟಲ್ಲಾಗಿ ಮೂರು ಎಕರೆ ಮೂರು ಗುಂಟೆ ಇದೆ ಪ್ರಾಪರ್ಟಿ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಸ್ಗಳು ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.